ಹಾಯ್, ಹಲೋ, ನಮಸ್ತೆ, welcome back to my YouTube channel. ನಾನು ನಿಮ್ಮ ಪ್ರೀತಿಯ Roopa Suresh. ಹೇಗಿದ್ದೀರಿ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರ ಅಂಥೇಳಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಮುಡುಕ್ತೆರೆಯಲ್ಲಿ ದನಗಳ ಜಾತ್ರೆ ಶುರುವಾಗಿದೆ. ಅಂದರೆ 7ನೇ ತಾರೀಕು ತೇರಿರೋದ್ರಿಂದ ಅದಕ್ಕಿಂತ ಮುಂಚೆ ಒಂದು 5 ದಿನಗಳ ಹಿಂದೆಯೇ ದನಗಳ ಜಾತ್ರೆ ಅಂತ ಹೇಳಿ ಮಾಡ್ತಾರೆ. ಅಂದರೆ ಅಕ್ಕಪಕ್ಕದ ಊರುಗಳಲ್ಲಿ ಇರುವಂಥ ಜನಗಳು ಅವರ ಹತ್ರ ಇರುವಂಥ ಹಸುಗಳನ್ನ ಮಾರಾಟ ಮಾಡೋದಕ್ಕಾಗ್ಬೋದು ಅಥವಾ ಅವ್ರಿಗೆ ಬೇಕಾಗಿರೋ ಹಸುಗಳನ್ನ ಕೊಂಡುಕೊಳ್ಳೋದಕ್ಕಾಗಿರ್ಬೋದು, ಈ ಜಾಗದಲ್ಲಿ ಬಂದು ವ್ಯಾಪಾರವನ್ನು ಮಾಡ್ತಾರೆ. ಸೊ ಅದಕ್ಕೋಸ್ಕರ ಇಲ್ಲಿ ತೇರಿನ ಹಿಂದೆ 5 ದಿನಗಳ ಹಿಂದೆಯೇ ಈ ಒಂದು ದನಗಳ ಜಾತ್ರೆ ಶುರುವಾಗತ್ತೆ. ಸುತ್ತಮುತ್ತ ಇರುವಂಥ ಹತ್ತಾರು ಹಳ್ಳಿಗಳಿಂದನೂ ಕೂಡ ಇಲ್ಲಿ ಜನ ಬರ್ತಾರೆ. ಅಂದರೆ ನಾನು ಆಗಲೇ ಹೇಳ್ದಂಗೆ ಕೊಂಡ್ಕೊಳ್ಳೋದಕ್ಕಾಗಿರ್ಬೋದು ಅಥವಾ ಮಾರಾಟ ಮಾಡೋದಕ್ಕಾಗಿರ್ಬೋದು ಬರ್ತಾರೆ. ಬರೀ ಹಸುಗಳನ್ನ ಕೊಂಡ್ಕೊಳ್ಳೋದಷ್ಟೇ ಅಲ್ಲ, ಹಸುವಿಗೆ ಕಟ್ಟೋದಕ್ಕೆ ಬೇಕಾಗಿರುವಂತಹ ಹಗ್ಗ ಆಗಿರಬಹುದು, ಮೂಗ್ದಾರ ಆಗಿರ್ಬೋದು, ಮತ್ತು ಗಂಟೆ ಆಗಿರಬಹುದು, ಈ ಥರ ತುಂಬಾ ಹಸುಗಳಿಗೆ ಸಂಬಂಧಪಟ್ಟಂತೆ ಏನೆಲ್ಲ ಬೇಕಾಗುತ್ತೋ ನಮ್ಮ ನೇಗಿಲುಗಳಾಗಿರ್ಬೋದು, ಉಳುಮೆ ಮಾಡೋದಕ್ಕೆ ಚಾವಟಿ ಆಗಿರ್ಬೋದು, ಪ್ರತಿಯೊಂದು ಕೂಡ ಇಲ್ಲಿ ಸಿಗತ್ತೆ. ಸೊ ಅದನ್ನೆಲ್ಲ ನಾವು ಕೊಂಡ್ಕೊಳ್ಳೋದಕ್ಕೆ ಸಹಿತ ಜನ ಇಲ್ಲಿ ಬರ್ತಾರೆ. ಅಂದರೆ ಒಂದು ವಾರಗಳ ತನಕ ಇಲ್ಲಿ ಇರ್ತಾರೆ ಅವರು. ಹಸುನ ಕರ್ಕೊಂಡ್ಬಂದ ಮೇಲೆ ಒಂದು ವಾರದ ತನಕ ಅವರು ಇಲ್ಲೇ ಟೆಂಟನ್ನು ಹಾಕ್ಕೊಂಡು ಅಥವಾ ಈ ರೀತಿ ಒಂದು ಪೆಂಡಲ್ಗಳನ್ನ ಹಾಕ್ಕೊಂಡು ವಾರಗಟ್ಟಲೆ ಇಲ್ಲಿ ಇರ್ತಾರೆ. ಸೊ ನಮ್ಮೂರಲ್ಲಿ ಈ ಒಂದು ಜಾತ್ರೆನ ನೋಡಲಿಕ್ಕೇ ಒಂದು ಹಬ್ಬ ಅಂತ ಹೇಳಿ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. 15 ದಿವಸಗಳ ಕಾಲ ಈ ಹಬ್ಬ ನಡೆಯುತ್ತೆ. ಅಂದರೆ ಮುಡುಕುತೊರೆ ಮಲ್ಲಿಕಾರ್ಜುನ ಸ್ವಾಮಿಯ ರಥೋತ್ಸವ ಮತ್ತು ತೆಪ್ಪೋತ್ಸವ ಮತ್ತು ಬಸವನ ಮಾಲೆ ಅಂತ ಹೇಳಿ ಮಾಡ್ತಾರೆ. ಸೊ ಎಲ್ಲದನ್ನು ಕೂಡ ನೋಡಲಿಕ್ಕೆ ತುಂಬಾ ಅದ್ಭುತವಾಗಿರುತ್ತೆ. 15 ದಿನಗಳ ಕಾಲ ನಮ್ಮ ಜನರಿಗೆ ಉಲ್ಲಾಸನೂ ಉಲ್ಲಾಸ ಅಂತ ಹೇಳಿ ಹೇಳ್ಬೋದು. ಪ್ರತಿಯೊಂದು ದಿನ ಏನಾದರೂ ಒಂದು ಆ್ಯಕ್ಟಿವಿಟೀಸ್ ಇಲ್ಲಿ ನಡೀತಾನೆ ಇರುತ್ತೆ. ಸೊ ನಮಗಂತೂ ನೋಡಲಿಕ್ಕೆ ತುಂಬಾ ಖುಷಿ ಆಗುತ್ತೆ. ಸೊ ನಾನು ಇದಕ್ಕೆ ಸಂಬಂಧಪಟ್ಟಂತೆ ಒಂದು ರೀಲ್ಸನ್ನು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಆ್ಯಡ್ ಮಾಡಿದ್ದೆ. ದನಗಳ ಜಾತ್ರೆ ಶುರುವಾಗಿದೆ ಅನ್ನೋ ಒಂದು ರೀಲ್ಸನ್ನು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಹಾಕಿದ್ದೆ. ಅದು ಆ್ಯಕ್ಚುಲಿ 100K views ಹೋಗಿದೆ. ತುಂಬಾ ಖುಷಿ ಆಯಿತು ಅದನ್ನು ನೋಡಿ. ಸೊ ಇನ್ಸ್ಟಾಗ್ರಾಮ್ ನೋಡ್ತಾ ಇರೋರು ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಕೂಡ ನೋಡಿ, ಹಾಗೆ ಯೂಟ್ಯೂಬ್ ನೋಡ್ತಾ ಇರೋರು ನನ್ನ ಇನ್ಸ್ಟಾಗ್ರಾಮ್ ಪೇಜನ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಟ್ ಮುಡುಕುತೊರೆಯಲ್ಲಿ ನಡೆಯುವಂಥ ಜಾತ್ರೆಯ ಬಗ್ಗೆ ನನಗೆ ತಿಳಿದಷ್ಟು ಮಾಹಿತಿನ ನೆಕ್ಸ್ಟ್ ವೀಡಿಯೋಗಳಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ ಅಂತ ಹೇಳ್ತಾ, thank you for watching friends. Bye, take care.